ಹಾ, ಹೌದಾ? ಏನ್ ಮಾಡ್ತಾ ಇದೀಯ ಇಲ್ಲಿ?
ಅಣ್ಣ ಹಿಂದೆ ಬಣ್ಣ, ಒಂಚೂರು ಹಿಂದೆ ಬಣ್ಣ ಅಣ್ಣ, ಹಿಂದೆ
ಅಪ್ಪ? ಎಂ ಬಿ ಎ ಮಾಡ್ತಾ ಇದೀಯ?
ಅಣ್ಣ, ಲೋಗೋ ಲೋಗೋ ಕೊಡು, ಲೋಗೋ ಕೊಡು.
ದಾರಿ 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 ಬಿಡಿ
ಏಯ್,
ಹೇಗಿತ್ತು ಸರ್
ಸರ್, ಸ್ವಲ್ಪ ದಾರಿ ಸರಿ ಬಿಡಿ.
ಅಲ್ಲಿ
ಎಲೆಕ್ಷನ್ ಮಧ್ಯದಲ್ಲಿ ಒಂದು ರೆಸ್ಟ್?
ರೆಸ್ಟ್ ತಗೊಂಡು ಎಲ್ಲಿಗೆ
ಹೋಗಿದ್ರಲ್ಲ ಸರ್, ಹೆಂಗಿತ್ತು ರೆಸಾರ್ಟ್?
ರಿಸಾರ್ಟ್ಗೆ ಹೋಗಿ
ಒಂದ್ ನಿಮಿಷ ಬಿಡೋಣ, ಬಿಡೋಣ, ಮಾತಾಡ್ತಾವ್ರೆ ಸರ್, ಮಾತಾಡ್ತಾವ್ರೆ. ಹಾ ಸರ್, ಒಂದ್ ನಿಮಿಷ ಸರ್, ಮಾತಾಡ್ತಾವ್ರೆ ಅಣ್ಣ.
ತಳ್ಬೇಡ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಕೊಡ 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 ನೀನು. ಹೇಗಿತ್ತು ಸರ್ ರೆಸಾರ್ಟ್?
ಏನು ಹೇಳಿ,
ನಾನೇನ್ ಮಾಡ್ಲಿ ಹೇಳು, ನಾನೇನ್ ಮಾಡ್ಲಿ?
ರೆಸಾರ್ಟ್ ರೆಸ್ಟ್ ಹೇಗಿತ್ತು ಸರ್? ರೆಸಾರ್ಟ್ ರೆಸ್ಟ್ ಹೇಗಿತ್ತು ಸರ್? ಮೂರು ದಿನ
ಹೆಂಗಿದೆ ಹಂಗೆ ಹಂಗೆ ಇರ್ತದೆ. ರೆಸ್ಟ್ನಲ್ಲಿ ಇರ್ತದೆ, ಹೇಗಿರ್ತದೆ ಅಂತ ಏನು ಹೇಳು.
ಹಾ, ಅಲ್ಲಿ ಸಾಕಷ್ಟು ರಾಜಕೀಯ ಚಟುವಟಿಕೆಗಳಾದವು ಅನ್ನೋದು ಇಲ್ಲಿ ಸುದ್ದಿ.
ಅಲ್ಲಿ ಜನ ಎಲ್ಲ ಬಂದು ಭೇಟಿ ಮಾಡ್ತಿದ್ರು, ಅವ್ರ ಜೊತೆ ಎಲ್ಲ ಮಾತಾಡ್ತಿದ್ದೆ.
ಹ್ಮ್
ರೆಸ್ಟು ರಾಜಕೀಯ ಎರಡೂ ಕೂಡ ಮಾಡ್ತಾ ಇದ್ದೆ.
ನೀವು ಅಲ್ಲಿದ್ದಷ್ಟು ಕೂಡ ಆಪರೇಷನ್ ಹಸ್ತ ಜಾಸ್ತಿ ನಡೀತು, ಬಿಜೆಪಿಯಿಂದ ಸಾಕಷ್ಟು ಜನರನ್ನ ಸೆಳ್ಕೊಂಡ್ರಿ ಅನ್ನೋದು ಸುದ್ದಿ ಇಲ್ಲಿ.
ಸರ್ ಈಗ ಸಾಕಷ್ಟು ಮುಖಂಡರು ಬಂದಿದ್ರು.
ಶಿವಣ್ಣ ಒಬ್ಬನೇ ಭೇಟಿ ಮಾಡಿದ್ದವ್ರನ್ನ.
ಸರ್ ಈಗ ಕೋಲಾರದಲ್ಲಿ ಸಾಕಷ್ಟು ಅಸಮಾಧಾನ ಇದೆ ಅಂತೇಳಿ ಸಚಿವರು ಮತ್ತೆ ಶಾಸಕರು ನಾವು ರಾಜೀನಾಮೆ ಕೊಡ್ತೇವೆ ಅಂತ ಹೊರಟ್ಟಿ ಅವ್ರದ ಸಮಯ ಕೇಳಿದಾರಂತೆ ಸರ್.
ಅವ್ರದ್ದು ಅಸಮಾಧಾನ ಇರೋದು ನಿಜ. ಯಾಕಂತಂದ್ರೆ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ.
ಹಾಂ ಸರ್,
ಅಸಮಾಧಾನ ಅಂತೂ ಇದೆ,
ಹ್ಮ್
ಹಾಂ ಸರ್.
ಅನೌನ್ಸ್ ಆಗ್ಬಿಡ್ತದೆ ಅಂತ ಅವರು ಭಯದಲ್ಲಿದ್ದಾರೆ ಅಷ್ಟೆ.
ಅದೇ ಮುನಿಯಪ್ಪ ಕಡೆಯವರು ಕೊಡ್ತಾ ಇದ್ದಾರೆ, ನಮ್ಮ ಸ್ಥಳೀಯರಿಗೆ ಅವಕಾಶ ಕೊಡಿ, ಮತ್ತೆ ಅವ್ರು ನಮ್ಗೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಅಸಮಾಧಾನ ಅಂತ ಅಂತಾರೆ ಸರ್.
ಸ್ಥಳೀಯರಿಗೆ ಅವಕಾಶ ಅಂತಲ್ಲ, ಬಲಗೈನವರು ಕೊಡಬೇಕು ಅನ್ನೋದಷ್ಟೆ.
ಸರ್
ಹ್ಮ್ ಬಲಗೈನ.
ಬಲಗೈ ಲೆಫ್ಟ್, ಬಲಗೈ ಲೆಫ್ಟ್ ರೈಟ್ ಕೊಡಬೇಕು ಅನ್ನೋದು
ಬಲಗೈನವ್ರಿಗೆ. ಹಾಂ ಸರ್, ಹಾಂ ಸರ್.
ಹ್ಮ್ ಹ್ಮ್
ಅವರ.
ಸರ್, ಈಗ ಕುಮಾರಸ್ವಾಮಿ ಅವರು ರಾಮನಗರ ನನ್ನ ಕರ್ಮಭೂಮಿ ಅಂತ ಇದ್ರು, ಮಂಡ್ಯಕ್ಕೆ ಬಂದು ಅವರಿಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅವ್ರ ಮುಂದೆ ವೀಕ್ ಆಗ್ತಾರೆ ಅಂತ ಅನ್ಸುತ್ತಾ, ಹೊಸ ಅಭ್ಯರ್ಥಿ ಅಂತ?
ಹಾಂ
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಸೊ ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಅವ್ರ ಮುಂದೆ ವೀಕ್ ಆಗ್ತಾರ ಅಂತ ಸರ್?
ಹಾಂ ಯಾರು ನೀವೇ ಹೇಳ್ತಾ ಇದ್ದೀರಾ?
ಇಲ್ಲ,
ಅಲ್ಲ ಅಲ್ಲ, ಹೊಸ ಅಭ್ಯರ್ಥಿ,
ಹೊಸ ಅಭ್ಯರ್ಥಿ ಅಂದರೆ ಹೆಂಗು?
ಹೊಸ ಹೊಸ ಮುಖವನ್ನ ಕರ್ಕೊಂಬಂದು ಸೇರ್ಸಿದಾರ ಅದಕ್ಕೆ ಅಂತ.
ಅವರು ಹೊಸ ಮುಖ ಅಲ್ವಾ ಮಂಡ್ಯಕ್ಕೆ? ಕುಮಾರಸ್ವಾಮಿ ಹೊಸ ಮುಖ ಅಲ್ವೇನೆಯಾ?
ಅಲ್ಲಿಗೆ ಸರ್
ಅವ್ರು ಯಾವಾಗ್ಲೂ ನಮ್ಮ ಮಂಡ್ಯ ನಮ್ಮ ಕರ್ಮಭೂಮಿ ಅಂತ ಇದ್ರು ಸರ್.
ಅವರ ಮಗನೇ ಸೋತರು, ಪಾಲ್ ಚೀಫ್ ಮಿನಿಸ್ಟರ್ ಆಯ್ತು ಆಗ. ಕುಮಾರಸ್ವಾಮಿ ಅವ್ರ ಮಗ ಸೋತದ್ದು ಎಲ್ಲಿಂದಪ್ಪ?
ಮಂಡ್ಯದಿಂದ
ಮಂಡ್ಯದಿಂದ. ಹಾ,
ಆಗೇನೇ ಆಗಿದ್ರು ಕುಮಾರಸ್ವಾಮಿ?
ಸಿ ಎಂ ಆಗಿದ್ರು,
ಓಕೆ, ಹಾಂ
ಆ
ಸಿ ಎಂ ಆಗಿದ್ರು,
ಹಾಂ ಹಾಂ
ಚಿ ಆ
ಸಿ ಎಂ ಸಿ ಎಂ ಆಗಿದ್ರು, ಸಿ ಎಂ
ಏನಾಗಿದ್ರಯ್ಯ ನೀನ್ ಹೇಳು.
ನೀವು ಹೇಳಿ ಸರ್. ಹಾಂ
ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ?
ಹ್ಞೂ
ಆಗ್ಲೇ ಅವ್ರ ಮಗನ ಗೆಲ್ಸಕ್ಕಾಗಲಿಲ್ಲ, ಈಗ ಗೆಲ್ಸಕ್ಕಾಗ ಈಗ ಗೆಲ್ಲಕ್ಕಾಗತ್ತಾ?
ಹಾಂ ಹಾಂ ಹಾಂ
ಸೋಲೋದಂತೂ ಗ್ಯಾರಂಟಿ.
ಓಕೆ. ಅಲ್ಲಿ ನಿಂತರು ಗೆಲ್ಲಕ್ಕಾಗಲ್ಲ ಅಂತೀರ ಸರ್, ಯಾಕಂದ್ರೆ ಅವರು ಭಾವನಾತ್ಮಕವಾಗಿ ಸೆಳೀತಾರೆ.
ಅಲ್ಲ ಈಗ ಚಂದ್
ಯಾವ ಯಾವ ಭಾವನಾತ್ಮಕ ಆದರೂ ಇಲ್ಲ. ಅವರು ಮಂಡ್ಯದವರೇ, ನಾಗಮಂಗಲ ತಾಲೂಕಿನವರು. ನಮ್ಮ ಕ್ಯಾಂಡಿಡೇಟ್ ಇದ್ದಾರಲ್ಲ ಮಂಡ್ಯದವರು, ಇವರು ಹಾಸನದವರು.
ಅಲ್ಲಿ ಮಂಡ್ಯ ಸುಮಲತಾ ಅವರ ಒಂದು ಮುನ್ಸು ಏನಿದೆ ಅದೇನಾದ್ರು ಕಾಂಗ್ರೆಸ್ಗೆ ತಪ್ಪ ಇದಾಗತ್ತಾ ಅಂತ ಅನುಕೂಲ?
ಸುಮ್ ಎಲ್ಲ ನೀವೇ ಕೇಳಿದ್ರೆ ಹಿಂಗೆ. ನಾವು ಸುಮಲತಾ ಜೊತೆ ಮಾತಾಡಿಲ್ಲ, ಗೊತ್ತಾಯ್ತಾ? ನಮ್ಮ ಕ್ಯಾಂಡಿಡೇಟ್ಸು ಸ್ಟ್ರಾಂಗ್ ಆಗಿದ್ದಾರೆ. ನಾವು ಅಲಯನ್ಸ್ ಕ್ಯಾಂಡಿಡೇಟ್ನ ಸೋಲಿಸ್ತೀವಿ.
ಸರ್, ಕೋಲಾರದ ಮುಖಂಡರುಗಳ ಜೊತೆ ಮಾತಾಡ್ತೀರಾ ಸರ್ ಈಗ ಅಲ್ಲಿ ಸಚಿವರು ಶಾಸಕರ ಜೊತೆ?
ಈಗಾಗಲೇ ಮಾತಾಡಿದ್ದೀನಿ ಮಾತಾಡಿದ್ದೀನಿ ಅವ್ರಿಗೆಲ್ಲ ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ.
ಹಾ ಸರ್, ಯಾಕಂದ್ರೆ ಹೊರಟ್ಟಿ ಅವ್ರದ್ದು ಕಾಲಾವಕಾಶ ತಗೊಂಡಿದಾರಂತ ಅವರೆಲ್ಲರೂ, ನಾವು ರಾಜೀನಾಮೆ ಸಲ್ಲಿಸ್ತೀವಿ ಅಂತೇಳಿ ಹೊರಟ್ಟಿ ಅವರೇ ಹೇಳಿದ್ರಂತ.
ಗೊತ್ತಿಲ್ಲ ನನಗೆ, ಬಟ್ ಅವ್ರಿಗೆ ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ.
ಓಕೆ, ಮೈಸೂರು ಹೇಗಿದೆ ಸರ್?
ಹಾಂ,
ಮೈಸೂರು ಪರಿಸ್ಥಿತಿ ಹೇಗಿದೆ ಸರ್?
ಗೆಲ್ತೀವಿ ಮೈಸೂರಿನಲ್ಲಿ,
Mysuru right please sir.
Thank you sir.
Right sir, ಈಗ
ಚಾಮರಾಜನಗರನೂ ಗೆಲ್ತೀವಿ, ಮೈಸೂರು
Sir
ಒಂದು ಡೆವಲಪ್ಮೆಂಟ್ ಸರ್,
ಗೆಲ್ತೀವಿ.
Chamaraja ಏನೋ ಹೇಳ್ತಾರೆ
ಈಗ ಹೈಕಮಾಂಡ್ ಅನೌನ್ಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಸುನಿಲ್ ಬೋಸ್ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಹೇಳಿದ್ದಾರೆ ಅನ್ನೋದೊಂದು ಸುದ್ದಿ.
ಯಾರು
ಇಲ್ಲ, ಇವತ್ತು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಕೂಡ ಒಂದು ಪ್ರೆಸ್ ನೋಟ್ ಹಾಕಿತ್ತು,
ನಿರೀಕ್ಷೆ
ನಿರೀಕ್ಷೆ
ನಿರೀಕ್ಷೆ ಸುನಿಲ್ ಬೋಸ್ಗೆ ಕೊಡಬೇಕು, ಕೊಡ್ಬೋದು.
ಅಲ್ಲ, ಬಟ್ ಇವತ್ತು
because ಎಲ್ಲ ಕ್ಷೇತ್ರದವರೆಲ್ಲ ಅವನ ಹೆಸರು ಹೇಳಿದಾರಲ್ಲ, ಅದರಿಂದ ನಿರೀಕ್ಷೆ.
ಅಲ್ಲ ಇವತ್ತು ಜಿಲ್ಲಾ ಕಾಂಗ್ರೆಸ್ ಅವರು ಒಂದು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ನಾಮಿನೇಷನ್ ದಿನಾಂಕದಲ್ಲಿ ಒಂದು ಕಡೆ ಲಕ್ಷ್ಮಣ್ ಅವ್ರದ್ದು ಮೈಸೂರಿಂದ, ಚಾಮರಾಜನಗರದಿಂದ ಇವರು ಅಂತೇಳಿ ಹಾಕಿ ನಮೂದು ಮಾಡಿದ್ದಾರೆ ಆಲ್ರೆಡಿ ಇವತ್ತು.
ಇನ್ನೊಂದು ಕಡೆ ಸುನಿಲ್ ಬೋಸ್ ಅಂತೇಳಿ ನಮೂದು ಮಾಡಿದ್ದಾರೆ ಅದಕ್ಕೆ.
ಎಮ್ ಎಲ್ ಎ ಅಲ್ಲಿ ಎಂಟು ಕ್ಷೇತ್ರಗಳಿದಾವಲ್ಲ, ಎಲ್ಲರೂ ಕೂಡ ಸುನಿಲ್ ಬೋಸ್ರ ಹೆಸರು ಹೇಳಿದ್ದಾರೆ, ಮಾದೇವಪ್ಪ ಅಥವಾ ಸುನಿಲ್ ಬೋಸ್.
ಇನ್ನು ಫೈನಲ್ ಆಗಿಲ್ಲ ಅಲ್ಲ sir?
ಅದು ಅನೌನ್ಸ್ ಆಗಬೇಕು ಅಷ್ಟೆ.
ಅಷ್ಟೇ.
Okay right sir, thank you sir.
Right sir, thank you. Please sir, please please thank you.
Yes sir.